ಈ ಸಾಂಗ್ ಲಾಂಚ್ನ ನಿಮ್ಮ ಜೊತೆ ಮಾಡ್ತಾ ಇರೋದು. So we are very very happy. ನೀವೆಲ್ಲ ಬಂದಿದ್ದಕ್ಕೆ thank you so much ಮೊದಲನೇದಾಗಿ. ಹಾಗೆ ನಮ್ಮ ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಎಲ್ಲರೂ ಬಂದಿದ್ದಾರೆ. ಎಲ್ರಿಗೂ thank you, thank you so much sir. Suthradaari cinema ಏನಂದ್ರೆ ಇವತ್ತು ಸಾಂಗ್ ಲಾಂಚ್ ಇದೆ. ಹಾಗೆ ಬೆಂಗಳೂರಲ್ಲಿ ಇನ್ನೊಂದೇನೋ ನಡೀತಾ ಇದೆ, ಏನದು? ಮ್ಯಾಚ್. ಹೌದು, IPL match ನಡೀತಿದೆ. ಎಲ್ಲರೂ ಏನು IPL ಎಷ್ಟು ಇಷ್ಟಪಡ್ತೀರಾ? RCB match ಅಲ್ಲಿ ಕಪ್ಪು ನಮ್ದೆ, kannada ಇಂಡಸ್ಟ್ರಿಯಲ್ಲಿ ನಮ್ದೇ ಹವಾ ಇರ್ಬೇಕು, ಹೌದಾ? ಯಾವಾಗ್ಲೂ ನಾವೇ ಟಾಪ್ ಅಲ್ಲಿ ಇರ್ಬೇಕು. ಎಲ್ಲಿ ಹೋದ್ರು kannada ಸಿನಿಮಾ ಎಲ್ಲೂ ಹೋಗಿಲ್ಲ, kannada ಜನತೆ ಥಿಯೇಟರಿಗೆ ಬರ್ತಿಲ್ಲ ಅಂತ ಹೇಳೋದಲ್ಲ. ನಮ್ಮ ಜನತೆ ನಮಗೆ ಗೊತ್ತಿದೆ ಎಷ್ಟು ವರ್ಷದಿಂದ kannada ಸಿನಿಮಾ ಪರಂಪರೆ ಆಗಿರ್ಬೋದು, ಎಷ್ಟು ಜನ ಅದಕ್ಕಿರೋ ಅಂತ ಇದನ್ನ ನಾವು ಹೇಳಕ್ ಆಗೋದೇ ಇಲ್ಲ. ಒಳ್ಳೆ ಸಿನಿಮಾ ಇದ್ರೆ ನಮ್ಮ ಕನ್ನಡಿಗರ ಸಿನಿಮಾ ನೋಡೇ ನೋಡ್ತಾರೆ, ಅದಕ್ಕೆಲ್ಲ ನಾವೇ ಸಾಕ್ಷಿ. ಸೊ Suthradaari ಅಷ್ಟೇ, ಮೇ 9ನೇ ತಾರೀಕು ಬರ್ತಾ ಇದ್ದೀವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀವಿ ಅಷ್ಟೇ. Because ಒಳ್ಳೆ ಸಿನಿಮಾ ಇದ್ರೆ ಒಂದು ಒಳ್ಳೆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು. ಸೊ Chandan Shetty ಅವ್ರ ಜೊತೆ ಕೆಲಸ ಮಾಡಿ ತುಂಬ ಇಷ್ಟ ಆಯಿತು ನನಗೆ. ಅವರ ಡೆಡಿಕೇಶನ್ ಆಗಿರ್ಬೋದು, ಹಾರ್ಡ್ ವರ್ಕ್ ತುಂಬ ಇಷ್ಟ ಆಯಿತು. ಹಾಗೆ ನಮ್ಮ ಪ್ರೊಡ್ಯೂಸರ್ ನವರಸನ್ ಸರು ತುಂಬ ಪ್ಯಾಷನ್ ಇರೋವಂಥ ವ್ಯಕ್ತಿ. ಸೊ ಕೆಲಸ ಮಾಡಿ ತುಂಬ ಇಷ್ಟ ಆಯಿತು. ಎಲ್ಲ ಮಾಧ್ಯಮ ಮಿತ್ರರಿಗೂ thank you so much. ನಮ್ಮ ಸಿನಿಮಾದ ಈ ಎಲ್ಲನೂ ಕೂಡ ಜನಗಳಿಗೆ ತಲುಪಿಸ್ತಾ ಇದ್ದೀರಾ. ಸೊ ಎಲ್ಲರೂ ನೋಡ್ತೀರಾ ಸಿನಿಮಾನ? ಯಾವತ್ತು ಹೇಳಿ? ಎಸ್, ಮೇ 9ನೇ ತಾರೀಕು kannada cinema Suthradaari. Thank you so much ಎಲ್ರಿಗೂ. ಈ ಸಾಂಗ್ ಲಾಂಚ್ನ ನಿಮ್ಮ ಜೊತೆ ಮಾಡ್ತಾ ಇರೋದು. So we are very very happy. ನೀವೆಲ್ಲ ಬಂದಿದ್ದಕ್ಕೆ thank you so much ಮೊದಲನೇದಾಗಿ. ಹಾಗೆ ನಮ್ಮ ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಎಲ್ಲರೂ ಬಂದಿದ್ದಾರೆ. ಎಲ್ರಿಗೂ thank you, thank you so much sir. Suthradaari cinema ಏನಂದ್ರೆ ಇವತ್ತು ಸಾಂಗ್ ಲಾಂಚ್ ಇದೆ. ಹಾಗೆ ಬೆಂಗಳೂರಲ್ಲಿ ಇನ್ನೊಂದೇನೋ ನಡೀತಾ ಇದೆ, ಏನದು? ಮ್ಯಾಚ್. ಹೌದು, IPL match ನಡೀತಿದೆ. ಎಲ್ಲರೂ ಏನು IPL ಎಷ್ಟು ಇಷ್ಟಪಡ್ತೀರಾ? RCB match ಅಲ್ಲಿ ಕಪ್ಪು ನಮ್ದೆ, kannada ಇಂಡಸ್ಟ್ರಿಯಲ್ಲಿ ನಮ್ದೇ ಹವಾ ಇರ್ಬೇಕು, ಹೌದಾ? ಯಾವಾಗ್ಲೂ ನಾವೇ ಟಾಪ್ ಅಲ್ಲಿ ಇರ್ಬೇಕು. ಎಲ್ಲಿ ಹೋದ್ರು kannada ಸಿನಿಮಾ ಎಲ್ಲೂ ಹೋಗಿಲ್ಲ, kannada ಜನತೆ ಥಿಯೇಟರಿಗೆ ಬರ್ತಿಲ್ಲ ಅಂತ ಹೇಳೋದಲ್ಲ. ನಮ್ಮ ಜನತೆ ನಮಗೆ ಗೊತ್ತಿದೆ ಎಷ್ಟು ವರ್ಷದಿಂದ kannada ಸಿನಿಮಾ ಪರಂಪರೆ ಆಗಿರ್ಬೋದು, ಎಷ್ಟು ಜನ ಅದಕ್ಕಿರೋ ಅಂತ ಇದನ್ನ ನಾವು ಹೇಳಕ್ ಆಗೋದೇ ಇಲ್ಲ. ಒಳ್ಳೆ ಸಿನಿಮಾ ಇದ್ರೆ ನಮ್ಮ ಕನ್ನಡಿಗರ ಸಿನಿಮಾ ನೋಡೇ ನೋಡ್ತಾರೆ, ಅದಕ್ಕೆಲ್ಲ ನಾವೇ ಸಾಕ್ಷಿ. ಸೊ Suthradaari ಅಷ್ಟೇ, ಮೇ 9ನೇ ತಾರೀಕು ಬರ್ತಾ ಇದ್ದೀವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀವಿ ಅಷ್ಟೇ. Because ಒಳ್ಳೆ ಸಿನಿಮಾ ಇದ್ರೆ ಒಂದು ಒಳ್ಳೆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು. ಸೊ Chandan Shetty ಅವ್ರ ಜೊತೆ ಕೆಲಸ ಮಾಡಿ ತುಂಬ ಇಷ್ಟ ಆಯಿತು ನನಗೆ. ಅವರ ಡೆಡಿಕೇಶನ್ ಆಗಿರ್ಬೋದು, ಹಾರ್ಡ್ ವರ್ಕ್ ತುಂಬ ಇಷ್ಟ ಆಯಿತು. ಹಾಗೆ ನಮ್ಮ ಪ್ರೊಡ್ಯೂಸರ್ ನವರಸನ್ ಸರು ತುಂಬ ಪ್ಯಾಷನ್ ಇರೋವಂಥ ವ್ಯಕ್ತಿ. ಸೊ ಕೆಲಸ ಮಾಡಿ ತುಂಬ ಇಷ್ಟ ಆಯಿತು.
ಎಲ್ಲ ಮಾಧ್ಯಮ ಮಿತ್ರರಿಗೂ thank you so much. ನಮ್ಮ ಸಿನಿಮಾದ ಈ ಎಲ್ಲನೂ ಕೂಡ ಜನಗಳಿಗೆ ತಲುಪಿಸ್ತಾ ಇದ್ದೀರಾ. ಸೊ ಎಲ್ಲರೂ ನೋಡ್ತೀರಾ ಸಿನಿಮಾನ? ಯಾವತ್ತು ಹೇಳಿ? ಎಸ್, ಮೇ 9ನೇ ತಾರೀಕು Kannada cinema Sutradhari. Thank you so much ಎಲ್ರಿಗೂ. ಈ ಸಾಂಗ್ ಲಾಂಚ್ನ ನಿಮ್ಮ ಜೊತೆ ಮಾಡ್ತಾ ಇರೋದು, so we are very very happy. ನೀವೆಲ್ಲ ಬಂದಿದ್ದಕ್ಕೆ thank you so much ಮೊದಲನೇದಾಗಿ. ಹಾಗೆ ನಮ್ಮ ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಎಲ್ಲರೂ ಬಂದಿದ್ದಾರೆ. ಎಲ್ರಿಗೂ thank you, thank you so much sir. Sutradhari cinema ಏನಂದ್ರೆ ಇವತ್ತು ಸಾಂಗ್ ಲಾಂಚ್ ಇದೆ. ಹಾಗೆ ಬೆಂಗಳೂರಲ್ಲಿ ಇನ್ನೊಂದೇನೋ ನಡೀತಾ ಇದೆ, ಏನದು? ಮ್ಯಾಚ್. ಹೌದು, IPL match ನಡೀತಿದೆ. ಎಲ್ಲರೂ ಏನು IPL ಎಷ್ಟು ಇಷ್ಟಪಡ್ತೀರಾ? RCB match ಅಲ್ಲಿ ಕಪ್ಪು ನಮ್ದೆ, kannada ಇಂಡಸ್ಟ್ರಿಯಲ್ಲಿ ನಮ್ದೇ ಹವಾ ಇರ್ಬೇಕು, ಹೌದಾ? ಯಾವಾಗ್ಲೂ ನಾವೇ ಟಾಪ್ ಅಲ್ಲಿ ಇರ್ಬೇಕು. ಎಲ್ಲಿ ಹೋದ್ರು kannada ಸಿನಿಮಾ ಎಲ್ಲೂ ಹೋಗಿಲ್ಲ, kannada ಜನತೆ ಥಿಯೇಟರಿಗೆ ಬರ್ತಿಲ್ಲ ಅಂತ ಹೇಳೋದಲ್ಲ. ನಮ್ಮ ಜನತೆ ನಮಗೆ ಗೊತ್ತಿದೆ ಎಷ್ಟು ವರ್ಷದಿಂದ kannada ಸಿನಿಮಾ ಪರಂಪರೆ ಆಗಿರ್ಬೋದು, ಎಷ್ಟು ಜನ ಅದಕ್ಕಿರೋ ಅಂತ ಇದನ್ನ ನಾವು ಹೇಳಕ್ ಆಗೋದೇ ಇಲ್ಲ. ಒಳ್ಳೆ ಸಿನಿಮಾ ಇದ್ರೆ ನಮ್ಮ ಕನ್ನಡಿಗರ ಸಿನಿಮಾ ನೋಡೇ ನೋಡ್ತಾರೆ, ಅದಕ್ಕೆಲ್ಲ ನಾವೇ ಸಾಕ್ಷಿ. ಸೊ Suthradaari ಅಷ್ಟೇ, ಮೇ 9ನೇ ತಾರೀಕು ಬರ್ತಾ ಇದ್ದೀವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀವಿ ಅಷ್ಟೇ. Because ಒಳ್ಳೆ ಸಿನಿಮಾ ಇದ್ರೆ ಒಂದು ಒಳ್ಳೆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು. ಸೊ Chandan Shetty ಅವ್ರ ಜೊತೆ ಕೆಲಸ ಮಾಡಿ ತುಂಬ ಇಷ್ಟ ಆಯಿತು ನನಗೆ. ಅವರ ಡೆಡಿಕೇಶನ್ ಆಗಿರ್ಬೋದು, ಹಾರ್ಡ್ ವರ್ಕ್ ತುಂಬ ಇಷ್ಟ ಆಯಿತು. ಹಾಗೆ ನಮ್ಮ ಪ್ರೊಡ್ಯೂಸರ್ ನವರಸನ್ ಸರು ತುಂಬ ಪ್ಯಾಷನ್ ಇರೋವಂಥ ವ್ಯಕ್ತಿ. ಸೊ ಕೆಲಸ ಮಾಡಿ ತುಂಬ ಇಷ್ಟ ಆಯಿತು. ಎಲ್ಲ ಮಾಧ್ಯಮ ಮಿತ್ರರಿಗೂ thank you so much. ನಮ್ಮ ಸಿನಿಮಾದ ಈ ಎಲ್ಲನೂ ಕೂಡ ಜನಗಳಿಗೆ ತಲುಪಿಸ್ತಾ ಇದ್ದೀರಾ. ಸೊ ಎಲ್ಲರೂ ನೋಡ್ತೀರಾ ಸಿನಿಮಾನ? ಯಾವತ್ತು ಹೇಳಿ? ಎಸ್, ಮೇ 9ನೇ ತಾರೀಕು Kannada cinema Sutradhari. Thank you so much ಎಲ್ರಿಗೂ.